ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಶ್ರೀಕಾಂತ್ ಮತ್ತು ಎಲ್ಲರೂ ಹೇಗಿದ್ದೀರಾ ಗೆಳೆಯರೇ? ನಿಮ್ಮಲ್ಲಿ ಬಹಳಷ್ಟು ಜನ ನಮ್ಮ ಹಳೆಯ video editing tutorials ನ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಎಡಿಟಿಂಗಾಗಿ ಅರವತ್ತು ಸಾವಿರ ರೂಪಾಯಿವರೆಗೆ ಇರುವ ಬೆಸ್ಟ್ ಕಂಪ್ಯೂಟರ್ನ ಬಗ್ಗೆ ಹೇಳಿಕೊಡಿ ಅಂತ ಕೇಳ್ತಾ ಇದ್ರಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಅರವತ್ತು ಸಾವಿರ ರೂಪಾಯಿದಲ್ಲಿ ಸಿಗುವ ಒಂದು ಬೆಸ್ಟ್ ಕಂಪ್ಯೂಟರ್ನ ಬಗ್ಗೆ ಹೇಳಿಕೊಡುವನಿದ್ದೇನೆ. ಈ ಕಂಪ್ಯೂಟರ್ನ ಹೆಸರಿದೆ ಗೆಳೆಯರೇ mac mini desktop computer. ಇದು ನೋಡಲು ಈ ರೀತಿ ಕಾಣಿಸುತ್ತದೆ. ಇದೊಂದು ಪೋರ್ಟೇಬಲ್ ಆಗಿರುವ ಕಂಪ್ಯೂಟರ್ ಆಗಿದೆ. ಆಪಲ್ ಕಡೆಯಿಂದ ಡಿಸೈನ್ ಆಗಿರುವ ಕಾಂಪ್ಯಾಕ್ಟ್ ಕಂಪ್ಯೂಟರ್ ಇದಾಗಿದೆ. ಇದರ ಬಗ್ಗೆ ನಾವು ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಇದು ಎಂ ಫೋರ್ ಚಿಪ್ನೊಂದಿಗೆ ಬರುತ್ತದೆ. ಎಂ ಫೋರ್ ಪ್ರೊಸೆಸರ್ ವಿಡಿಯೋ ಎಡಿಟಿಂಗಾಗಿ ಮತ್ತು ಓವರ್ ಆಲ್ ಪರ್ಫಾರ್ಮೆನ್ಸ್ಗಾಗಿ ಫಾಸ್ಟ್ ಮತ್ತು ಬೆಸ್ಟ್ ಆಗಿದೆ. ಇದರ ಸೈಜನ್ನು ನೀವು ನೋಡಬಹುದು. ನಮ್ಮ ಕೈನ ಮೇಲೆ ಇಟ್ಟಾಗ ಇದು ಇಷ್ಟೇ ಕಾಣಿಸುತ್ತದೆ. ನೀವು ಆ್ಯಪಲ್ನ mac mini ಕಂಪ್ಯೂಟರನ್ನು ಪರ್ಚೇಸ್ ಮಾಡಿದಾಗ ಬಾಕ್ಸ್ ಈ ರೀತಿ ಬರುತ್ತದೆ. ಬಾಕ್ಸ್ ಒಳಗೆ ನಿಮಗೆ ಒಂದು ಪವರ್ ಕಾರ್ಡ್ ಸಿಗುತ್ತದೆ ಮತ್ತು mac mini ಕಂಪ್ಯೂಟರ್ ಸಿಗುತ್ತದೆ. ಇಷ್ಟೇ, ಬರೀ ಎರಡು ಐಟಮ್ಸ್ಗಳೇ ನಿಮಗೆ ಸಿಗುತ್ತವೆ. ಆ್ಯಪಲ್ನವರು ಜಾಸ್ತಿ ಏನೂ ಕೊಡಲ್ಲ. ಇನ್ನು ಇದರ ಎಕ್ಸಾಕ್ಟ್ ಆಗಿ ಸೈಜ್ನ ಬಗ್ಗೆ ಹೇಳಬೇಕೆಂದರೆ ಇದು ಹೈಟು ಮತ್ತು ವಿಡ್ತ್ನಲ್ಲಿ ಐದೇ ಇಂಚು ಆಗಿದೆ. Twelve point seven zero centimetre ಇದೆ ಗೆಳೆಯರೇ. ಇದರ ಹೈಟು ಮತ್ತು ವಿಡ್ತು ಅಷ್ಟು ಚಿಕ್ಕದಾಗಿರುವ ಇದು ಸಿಸ್ಟಮ್ ಆಗಿದೆ ಮತ್ತು ಇದು ಕಾಂಪ್ಯಾಕ್ಟ್ ಆಗಿದೆ ಮತ್ತು ಬೆಸ್ಟ್ ಆಗಿದೆ. ಇದರ ಪ್ರೈಸ್ ಸಿಕ್ಸ್ಟಿ ತೌಸಂಡ್ ರುಪೀಸ್ ಆಗಿದೆ. ಈ ಪ್ರೈಸ್ನಲ್ಲಿ ಬರುವ ಟಾಪ್ ನಾಚ್ ಪಿ ಸಿಗಳಿಗೆ ಕಂಪೇರ್ ಮಾಡಿದರೆ mac mini ಆರು ಗುಣ ಜಾಸ್ತಿ ಸ್ಪೀಡ್ ಆಗಿದೆ ಮತ್ತು ಇದು ಕಾಂಪ್ಯಾಕ್ಟ್ ಆಗಿದೆ. ನಿಮಗೆ ದೊಡ್ಡ ದೊಡ್ಡ ಪಿ ಸಿಗಳನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಜಮಾನ ಬದಲಾಗ್ತಾ ಇದೆ ಗೆಳೆಯರೇ, ಅದಕ್ಕೆ ತಕ್ಕಂತೆ ನೀವು ಕೂಡ ಅಪ್ಡೇಟ್ ಆಗಿ. ಈಗ ನಾವು ಇದರ ಫೀಚರ್ಸ್ಗಳ ಬಗ್ಗೆ ಮಾತನಾಡೋಣ. ಮ್ಯಾಕ್ ಮಿನಿಯ ಜೊತೆಗೆ ನಿಮಗೆ ಮೇನ್ಲಿ ಇಷ್ಟು ಪೋರ್ಟ್ಸ್ಗಳು ಸಿಗುತ್ತವೆ. ಒಂದು ಸೈಡ್ನಲ್ಲಿ ನಿಮಗೆ three point five M M headphone jack ಸಿಗುತ್ತದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಲೈಟ್ ಇಂಡಿಕೇಟರ್ ಇದೆ ಮತ್ತು ಈ ಸೈಡ್ನಲ್ಲಿ ಎರಡು ನಿಮಗೆ ಯು ಎಸ್ ಬಿ ಸಿ ಪೋರ್ಟ್ಸ್ಗಳು ಸಿಗುತ್ತವೆ. ಇದರ ಅಪೋಸಿಟ್ ಡೈರೆಕ್ಷನ್ನಲ್ಲಿ ನಿಮಗೆ ಈ ರೀತಿ ಪೋರ್ಟ್ಸ್ಗಳು ಕಾಣಿಸುತ್ತವೆ. ಇಲ್ಲಿ ನಿಮಗೆ ಮೂರು ಥಂಡರ್ ಬೋಲ್ಟ್ ಟೈಪ್ ಸಿ ಪೋರ್ಟ್ಸ್ಗಳು ಸಿಗುತ್ತವೆ. ಇವುಗಳ ಮೂಲಕ ನೀವು ಫಾಸ್ಟ್ ಆಗಿ ಡಾಟಾ ಟ್ರಾನ್ಸ್ಫರ್ ಮಾಡಬಹುದು. ಇಲ್ಲವೇ ನೀವು ಇವುಗಳ ಮೂಲಕ ಮಲ್ಟಿಪಲ್ ಸ್ಕ್ರೀನ್ಸ್ಗಳಿಗೆ ಕನೆಕ್ಷನ್ ಅನ್ನು ಕೊಡಬಹುದು. ಒಂದು ವೇಳೆ ನೀವು ಟ್ರೇಡರ್ ಆಗಿದ್ದರೆ, ಇಲ್ಲವೇ ನೀವು ವಿಡಿಯೋ ಎಡಿಟಿಂಗಾಗಿ ಮಲ್ಟಿಪಲ್ ಸ್ಕ್ರೀನ್ಗಳನ್ನು ಯೂಸ್ ಮಾಡುವವರಿದ್ದರೆ ಇವುಗಳ ಮೂಲಕ ನೀವು ಯೂಸ್ ಮಾಡಬಹುದು. ನೀವು ಮೂರು ಮೂರು ಸ್ಕ್ರೀನ್ಸ್ಗಳನ್ನು ಕನೆಕ್ಟ್ ಮಾಡಬಹುದು. ಇನ್ನು ಥಂಡರ್ ಬೋಲ್ಟ್ ಫೋರ್ ಎಂದರೆ ಈ ಟೈಪ್ ಸಿ ಪೋರ್ಟ್ನ ಬ್ರ್ಯಾಂಡಿನ ಹೆಸರಾಗಿದೆ ಅದು.
ಇದು ಫಾಸ್ಟ್ ಆಗಿರುತ್ತದೆ ಮತ್ತು ನೀವು ಫೋರ್ ಕೆ ಮತ್ತು ಸಿಕ್ಸ್ ಕೆ ಮಾನಿಟರ್ಗಳನ್ನು ಕೂಡ ಇವುಗಳ ಮೂಲಕ ಕನೆಕ್ಟ್ ಮಾಡಬಹುದು. ಇದರ ಪಕ್ಕದಲ್ಲಿ ನಿಮಗೆ H D M I port ಸಿಗುತ್ತದೆ. ಇದು ಲ್ಯಾನ್ ಪೋರ್ಟ್ ಆಗಿದೆ. ಇದರ ಮೂಲಕ ನೀವು ಇಂಟರ್ನೆಟನ್ನು ಯೂಸ್ ಮಾಡಬಹುದು ಮತ್ತು ಬೈ ಡಿಫಾಲ್ಟ್ ಆಗಿ ಇದರಲ್ಲಿ ಬ್ಲೂಟೂತ್ ಮತ್ತು ವೈಫೈ ನಿಮಗೆ ಸಿಗುತ್ತದೆ. ನೀವು ಲ್ಯಾನ್ ಪೋರ್ಟ್ ಮೂಲಕವೂ ಕೂಡ ಲ್ಯಾನ್ ಕನೆಕ್ಷನನ್ನು ಇದಕ್ಕೆ ಕೊಡಬಹುದು. ಇನ್ನು ನೀವು ಟೆನ್ ಬಿಟ್ ಇಂಟರ್ನೆಟ್ ಕನೆಕ್ಷನನ್ನು ತೆಗೆದುಕೊಳ್ಳುವರಿದ್ದರೆ ಅದಕ್ಕಾಗಿ ನೀವು ಪರ್ಚೇಸ್ ಮಾಡುವಾಗ ಅಪ್ಗ್ರೇಡ್ ಕೂಡ ಮಾಡಬಹುದು. ಈ ವಿಡಿಯೋದಲ್ಲಿ ನಾವು ಬೇಸ್ ವರ್ಷನ್ನಲ್ಲಿ ಯಾವ ರೀತಿ ಬರುತ್ತದೆಯೋ ಅದರ ಬಗ್ಗೆ ಮಾತ್ರ ಮಾತನಾಡೋಣ. ಇದಾಗಿದೆ ಪವರ್ ಕೇಬಲ್. ಇಲ್ಲಿ ನೀವು ಗಮನಿಸಿ ಏನು ಮಿಸ್ ಆಗಿದೆ. Of course U S B A port miss ಆಗಿದೆ. ಜೋ ನಾರ್ಮಲ್ ಆಗಿ ಪಿ ಸಿಯಲ್ಲಿ ಲ್ಯಾಪ್ಟಾಪ್ನಲ್ಲಿ ಇರುತ್ತದೆ ಅಲ್ಲ ಈ ರೀತಿ ಪೋರ್ಟ್. ಇಲ್ಲಿ ನೋಡಿ ಒಂದು ಪೆನ್ಡ್ರೈವ್ ಇದೆ ನೋಡಿ ನನ್ನ ಕೈಯಲ್ಲಿ. U S B A port ಎಂದರೆ ಈ ರೀತಿ ಪೋರ್ಟ್ ಇರುತ್ತದೆ. ಅದನ್ನು ಇವರು ಇದರಲ್ಲಿ ಕೊಟ್ಟಿಲ್ಲ, <laughs> ಏಕೆಂದರೆ ಇದರ ದೊಡ್ಡನ್ನ ಮ್ಯಾಕ್ ಸ್ಟುಡಿಯೋದಲ್ಲಿ ಆ ಫೀಚರ್ ಇದೆ, ಹಾಗಾಗಿ ಅವರು ಇದರಲ್ಲಿ ಕೊಟ್ಟಿಲ್ಲ. ಎಲ್ಲವನ್ನು ಇದರಲ್ಲಿ ಕೊಟ್ಟರೆ ಅದನ್ಯಾರು ಪರ್ಚೇಸ್ ಮಾಡುತ್ತಾರೆ ಅಂತ ಇವರ ವಿಚಾರ. ನಿಮ್ಮ ಬಳಿ ಯು ಎಸ್ ಬಿ ಎನ ಡಿವೈಸಸ್ಗಳಿದ್ದರೆ card reader, external hard disk, ಅವುಗಳನ್ನು ನೀವು U S B A to type C adapter ಮೂಲಕ ಇದರೊಂದಿಗೆ ಯೂಸ್ ಮಾಡಬಹುದು. ಇನ್ನು ಇದರ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ಗಳ ಬಗ್ಗೆ ಹೇಳಬೇಕೆಂದರೆ ಇದರಲ್ಲಿ ಎಂ ಫೋರ್ ಪ್ರೊಸೆಸರ್ ಇದೆ. ಇದು ಗೆಳೆಯರೆ ಪವರ್ಫುಲ್ ಆಗಿರುವ ಪ್ರೊಸೆಸರ್ ಆಗಿದೆ. ವಿಡಿಯೋ ಎಡಿಟಿಂಗಾಗಿ ಇದು ಸೂಕ್ತವಾಗಿರುವ ಪ್ರೊಸೆಸರ್ ಆಗಿದೆ. ನಿಮಗೆ ಫಾಸ್ಟ್ ಮತ್ತು ಒಳ್ಳೆಯ ಪರ್ಫಾರ್ಮೆನ್ಸ್ ಇದರಲ್ಲಿ ನೋಡಲು ಸಿಗುತ್ತದೆ. ಇದು ten core C P U or ten core G P ಯುನೊಂದಿಗೆ ಬರುತ್ತದೆ. ಇನ್ನು ಇದರಲ್ಲಿ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಸಿಗುತ್ತದೆ. ಬೇಸ್ ವರ್ಷನ್ನಲ್ಲಿಯೇ ನಿಮಗೆ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಸಿಗುತ್ತದೆ. ಇದರ ಹಳೆಯ ವರ್ಷನ್ನಲ್ಲಿ ಎಂಟು ಜಿ ಬಿ ಮಾತ್ರ ಸಿಗ್ತಾ ಇತ್ತು. ಈಗ ನಿಮಗೆ sixteen G B unified memory ಅಂದರೆ ರ್ಯಾಮ್ ಸಿಗುತ್ತದೆ. ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ನ ಮೂಲಕ ನೀವು ಫೋರ್ ಕೆ ವಿಡಿಯೋ ಎಡಿಟಿಂಗನ್ನು ಮಾಡಬಹುದು. ಇನ್ನು ಬೇಸ್ ವರ್ಷನ್ನಲ್ಲಿ ನಿಮಗೆ two sixty five G B S S D storage ಸಿಗುತ್ತದೆ. ನೀವು ಪರ್ಚೇಸ್ ಮಾಡುವಾಗ ಮ್ಯಾಕ್ ಮಿನಿನೊಂದಿಗೂ ಕೂಡ ಸ್ಟೋರೇಜನ್ನು ಅಪ್ಗ್ರೇಡ್ ಮಾಡಬಹುದು, ಆದರೆ ನಿಮಗೆ ಜಾಸ್ತಿ ಹಣವನ್ನು ಪೇ ಮಾಡಬೇಕಾಗುತ್ತದೆ. ಅದು ನನಗೆ ನೀವು ಕೇಳಿದರೆ ಅದು ವರ್ತ್ ಆಗಲ್ಲ, ಯಾಕೆಂದರೆ twenty thousand rupees extra pay ಮಾಡಬೇಕಾಗುತ್ತದೆ. ನೀವು ಅದರ ಬದಲಿಗೆ ಬೇಸ್ ವರ್ಷನನ್ನು ಪರ್ಚೇಸ್ ಮಾಡಿಕೊಳ್ಳಿ ಮತ್ತು ಒನ್ ಟೆರಾಬೈಟ್ನ S S D external hard ಡ್ರೈವನ್ನು ನೀವು ಸೆಪ್ರೇಟಾಗಿ ಪರ್ಚೇಸ್ ಮಾಡಿಕೊಂಡು ಇದರೊಂದಿಗೆ ಯೂಸ್ ಮಾಡಬಹುದು. ಇದು ಕಂಪ್ಯೂಟರ್ ಮಾತ್ರವಾಗಿದೆ. ಇದರೊಂದಿಗೆ ನಿಮಗೆ ಮಾನಿಟರನ್ನು ತೆಗೆದುಕೊಳ್ಳಬೇಕು ಮತ್ತು ಕೀಬೋರ್ಡ್ ಮತ್ತು ಮೌಸನ್ನು ತೆಗೆದುಕೊಳ್ಳಬೇಕು. ಇದರ ಜೊತೆಗೆ ಸಪೋರ್ಟ್ ಆಗುವ ಬೆಸ್ಟ್ ಮಾನಿಟರ್ ಮತ್ತು ಕೀಬೋರ್ಡ್ ಮೌಸ್ನ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರುವೆ, ಚೆಕ್ ಮಾಡಿ. ಮತ್ತು ನೀವು ಪರ್ಚೇಸ್ ಮಾಡುವವರಿದ್ದರೂ ಕೂಡ ಪರ್ಚೇಸ್ ಮಾಡಬಹುದು. ಈಗ ಬ್ಯಾಕ್ ಸೈಡ್ನ ಬಗ್ಗೆ ಅಂದರೆ ಕೆಳಗಿನ ಸೈಡ್ನ ಬಗ್ಗೆ ಹೇಳಬೇಕೆಂದರೆ ಕೆಳಗೆ ಇಲ್ಲಿ ನೀವು ನೋಡಬಹುದು ವೆಂಟಿಲೇಷನ್ ಇಲ್ಲಿದೆ.
ಇನ್ನು ನೀವು ಪವರ್ ಬಟನ್ ಅನ್ನ ಇಲ್ಲಿ ಗಮನಿಸಬಹುದು. ಪವರ್ ಬಟನ್ ಅನ್ನ ಕೆಳಗೆ ಕೊಟ್ಟಿದ್ದಾರೆ. ಇದರ ಡಿಸ್ಅಡ್ವಾಂಟೇಜ್ ಒಂದು ಹೇಳಬೇಕೆಂದರೆ ಇದೇ ಆಗಿದೆ. ಆ್ಯಪಲ್ನವರು ಬೇಕಂತಲೇ ಪವರ್ ಬಟನ್ ಅನ್ನ ಕೆಳಗೆ ಕೊಟ್ಟಿದ್ದಾರೆ. ಏಕೆಂದರೆ ಇವರ ಮಾರ್ಕೆಟಿಂಗ್ ಸ್ಟ್ರಾಟಜಿಯೇ ಈ ರೀತಿ ಆಗಿರುತ್ತದೆ. ಜನರು ಇವರ ಬಗ್ಗೆ ಒಳ್ಳೆಯದಾಗಿ ಮಾತನಾಡಲಿ ಇಲ್ಲವೇ ಕೆಟ್ಟದಾಗಿ ಮಾತನಾಡಲಿ, ಒಟ್ಟಾಗಿ ಮಾತನಾಡಲೇಬೇಕು ಅಂತಲೇ ಇವರು ಬೇಕಂತಲೇ ಈ ರೀತಿ ರಾಂಗ್ ಆಗಿರುವ ಜಾಗದಲ್ಲಿ ಏನಾದರೂ ಒಂದನ್ನು ಕೊಟ್ಬಿಡೋದು. ಎಲ್ಲರೂ ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮ್ ರೀಲ್ಸ್ನಲ್ಲಿ ಇದರ ಬಗ್ಗೆ ಕೆಟ್ಟದಾಗಿಲ್ಲವೇ ಏನೋ ಒಂದು ಅಂದ್ಕೊಂಡು ಮಾತನಾಡುತ್ತಿರುತ್ತಾರೆ. ಇದರಿಂದ ಪುಕಟಾಗಿ ಫ್ರೀಯಾಗಿ ಮಾರ್ಕೆಟಿಂಗ್ ಆಗುತ್ತದೆ. ಮತ್ತು ಜಾಸ್ತಿಯಾಗಿ ಮ್ಯಾಕ್ ಯೂಸರ್ಸ್ಗಳು ಕಂಪ್ಯೂಟರನ್ನು ಟರ್ನ್ ಆಫ್ ಮಾಡಲ್ಲ, ಸ್ಲೀಪ್ ಮೋಡ್ನಲ್ಲಿಯೇ ಇಡುತ್ತಾರೆ. ಹಾಗಾಗಿಯೂ ಕೂಡ ಅವರು ಯೋಚನೆ ಮಾಡಿ ಕೆಳಗೆ ಕೊಟ್ಟಿರಬಹುದು. ಇದು ಮಿಸ್ಪ್ಲೇಸ್ ಆಗಿದೆ. ಈ ಪವರ್ ಬಟನ್ನ ಜಾಗ ಇಲ್ಲಿ ಕೊಟ್ಟಿದ್ದರೆ ಸರಿ ಆಗ್ತಾ ಇತ್ತು. ನೀವು ಈಸಿಯಾಗಿ ಪವರ್ ಆನ್ ಅನ್ನ ಮತ್ತು ಆಫ್ ಅನ್ನ ಮಾಡಬಹುದಾಗಿತ್ತು. ಆದರೆ ಇವರು ಕೆಳಗೆ ಕೊಟ್ಟಿದ್ದಾರೆ. ಸ್ವಲ್ಪ ಆ್ಯಪಲ್ನವರ ಮಾರ್ಕೆಟಿಂಗೇ ಈ ರೀತಿ ಇರುತ್ತದೆ. ದೊಡ್ಡ ದೊಡ್ಡ ಕಂಪ್ನಿಗಳ ಒಂದು ಮಾರ್ಕೆಟಿಂಗ್ ಟ್ರಿಕ್ಸೇ ಈ ರೀತಿ ಇರುತ್ತದೆ. ನೀವು mac mini ಕಂಪ್ಯೂಟರನ್ನು ಸೆಟಪ್ ಮಾಡಿದ ನಂತರ ನಿಮ್ಮ ಡೆಸ್ಕ್ ಈ ರೀತಿ ಕಾಣಿಸುತ್ತದೆ. ನೋಡಿ ಗೆಳೆಯರೆ, ಎಷ್ಟು ಚಿಕ್ಕದಾಗಿರುವ ಟೋಟಲ್ ಇದು ಕಂಪ್ಯೂಟರ್ ಆಗಿದೆ. ಟೆಕ್ನಾಲಜಿ ಬದಲಾಗ್ತಾ ಇದೆ ಗೆಳೆಯರೆ. ಕಮ್ಮಿ ಪ್ರೈಸ್ನಲ್ಲಿಯೂ ಕೂಡ ನಿಮಗೆ ಬೆಸ್ಟ್ ಕಂಪ್ಯೂಟರ್ಗಳು ಸಿಗ್ತಾ ಇವೆ. ನೀವು ಹಳೆಯ ಕಂಪ್ಯೂಟರ್ಗಳನ್ನು, ದೊಡ್ಡ ದೊಡ್ಡ ಫ್ಯಾನ್ಗಳಿರುವ ಕಂಪ್ಯೂಟರ್ಗಳನ್ನು ತೆಗೆದುಕೊಂಡು ಟೈಮ್ ವೇಸ್ಟ್ ಮಾಡುವ ಬದಲು ಈ ರೀತಿಯಾಗಿರುವ ಕಾಂಪ್ಯಾಕ್ಟ್ ಬೆಸ್ಟ್ ಕಂಪ್ಯೂಟರನ್ನು ಚೂಸ್ ಮಾಡಬಹುದು. ಈ ಕಂಪ್ಯೂಟರ್ನ ಮೂಲಕ ನೀವು ಎಲ್ಲ ತರಹದ ಕೆಲಸಗಳನ್ನು ಮಾಡಬಹುದು. ಕೋಡಿಂಗ್ ಮಾಡಬಹುದು, ಗೇಮಿಂಗ್ ಮಾಡಬಹುದು. ಗೇಮಿಂಗು ಕೂಡ ಇದು ಬೆಸ್ಟ್ ಆಗಿದೆ, ಏಕೆಂದರೆ ಇದರಲ್ಲಿ ಎಂ ಫೋರ್ ಚಿಪ್ ಇದೆ. ಫಾಸ್ಟ್ ಮತ್ತು ಬೆಸ್ಟ್ ಪರ್ಫಾರ್ಮೆನ್ಸ್ ನಿಮಗೆ ಸಿಗುತ್ತದೆ. ಜಾಸ್ತಿ ಗೇಮರ್ಸ್ಗಳು ವಿಂಡೋಸನ್ನು ಚೂಸ್ ಮಾಡುತ್ತಾರೆ. ನಾನು ಜಾಸ್ತಿ ಗೇಮನ್ನು ಆಡಲ್ಲ, ನನಗೆ ಇದರ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ಆದರೆ ನೀವು ಗೇಮಿಂಗ್ ಮಾಡುವವರಿದ್ದರೆ ಇದನ್ನು ಚೂಸ್ ಮಾಡಿಕೊಳ್ಳಬಹುದು. ಇದರಲ್ಲಿ ನಿಮಗೆ ಆ್ಯಪಲ್ ಇಂಟೆಲಿಜೆನ್ಸಿ ಕೂಡ ಸಿಗುತ್ತದೆ. ನೀವು ಎ ಐ ಮೂಲಕ ರೈಟಿಂಗ್ ಮಾಡಬಹುದು, ನಿಮ್ಮ ಫೋಲ್ಡರ್ಸ್ನಲ್ಲಿರುವ ಫೈಲ್ಸ್ಗಳನ್ನು ಹುಡುಕಬಹುದು. ಆ್ಯಪಲ್ ಇಂಟೆಲಿಜೆನ್ಸಿ ಫೀಚರ್ ನಿಮಗೆ ಇದರಲ್ಲಿ ಸಿಗುತ್ತದೆ. ಈಗ ನಾವು ಮೇನ್ ಟಾಪಿಕ್ಕಿಗೆ ಬರೋಣ. ವಿಡಿಯೋ ಎಡಿಟಿಂಗ್ಗೆ ಇದು ಯಾವ ರೀತಿಯಾಗಿದೆ, ನಾವು ಎಂತಹ ವಿಡಿಯೋಗಳನ್ನು ಎಡಿಟ್ ಮಾಡಬಹುದು ಅಂತ ತಿಳಿದುಕೊಳ್ಳೋಣ. ಗೆಳೆಯರೆ, ವಿಡಿಯೋ ಎಡಿಟಿಂಗಾಗಿ ಇದು ಬೆಸ್ಟ್ ಆಗಿದೆ, ಇದರಲ್ಲಿ ನೋ ಡೌಟ್. ಏಕೆಂದರೆ ಈ ಪ್ರೈಸ್ನಲ್ಲಿ ಸಿಕ್ಸ್ಟಿ ಥೌಸಂಡ್ ಒಳಗೆ ನಿಮಗೆ ಸಿಗ್ತಾ ಇರುವ ಬೆಸ್ಟ್ ಕಂಪ್ಯೂಟರ್ ಇದಾಗಿದೆ ಅಂತ ಹೇಳಬಹುದು. ಇದರಲ್ಲಿ ನೀವು ಅಡೋಬಿ ಪ್ರೀಮಿಯರ್ ಪ್ರೋ ಅನ್ನು ಯೂಸ್ ಮಾಡಬಹುದು, Adobe After Effects, Adobe ಫೋಟೋಶಾಪನ್ನು use ಮಾಡಬಹುದು. ಮತ್ತು ನೀವು ಎಫ್ ಸಿ ಪಿನಲ್ಲಿ ಫೈನಲ್ ಕಟ್ ಪ್ರೋನಲ್ಲಿ ಎಡಿಟಿಂಗ್ ಮಾಡುವವರಿದ್ದರೆ ಇದರಲ್ಲಿ ಮಾಡಬಹುದು. ವಂಡರ್ ಶೇರ್ ಫಿಲ್ಮೋರಾ ಸಪೋರ್ಟ್ ಆಗುತ್ತದೆ, ಡಾವಿನ್ಸಿ ರಿಸಾಲ್ವ್ ಸಪೋರ್ಟ್ ಆಗುತ್ತದೆ. ಆಲ್ಮೋಸ್ಟ್ ಆಗಿ ನೀವು ಎಲ್ಲ ತರಹದ ವಿಡಿಯೋ ಎಡಿಟಿಂಗ್ ಸಾಫ್ಟ್ವೇರ್ಸ್ಗಳನ್ನು, ಗ್ರಾಫಿಕ್ ಡಿಸೈನಿಂಗ್ ಸಾಫ್ಟ್ವೇರ್ಸ್ಗಳನ್ನು ಇದರಲ್ಲಿ ಯೂಸ್ ಮಾಡಬಹುದು. ನಿಮಗೆ ಒಂದು ರಫ್ ಐಡಿಯಾ ಕೊಡಬೇಕೆಂದರೆ ನೀವು ಒಂದು ವೇಳೆ ಕ್ಯಾಮ್ರಾನಿಂದ ವಿಡಿಯೋಗಳನ್ನು ಶೂಟ್ ಮಾಡ್ತಾ ಇದ್ದರೆ ಕೆನಾನ್ ಸಿ ಲಾಗ್ ಆಗಿರಬಹುದು, ಸೋನಿಯ ಎಸ್ ಲಾಗ್ ಆಗಿರಬಹುದು, ಗೋಪ್ರೋನ ಫುಟೇಜಸ್ಗಳಾಗಿರಬಹುದು, ಐಫೋನ್ನ ಫೋರ್ ಕೆ ಫುಟೇಜಸ್ಗಳಾಗಿರಬಹುದು, ಇವುಗಳನ್ನು ನೀವು ಈ ಸಿಸ್ಟಮ್ನಲ್ಲಿ ಎಡಿಟ್ ಮಾಡಬಹುದು. ಒಂದು ವೇಳೆ ನೀವು ಯೂಟ್ಯೂಬರ್ ಆಗಿದ್ದರೆ, ಕಂಟೆಂಟ್ ಕ್ರಿಯೇಟರ್ ಆಗಿದ್ದರೆ, ನಿಮ್ಮ ಮೇನ್ ಪರ್ಪಸ್ ಬಿಗಿನಿಂಗ್ ಲೆವೆಲ್ನ video editing ಮಾಡುವುದಿದ್ದರೆ ನೀವು ಈ ಸಿಸ್ಟಮನ್ನು ಚೂಸ್ ಮಾಡಿಕೊಳ್ಳಬಹುದು. ಇನ್ನು ಯಾರು ಹೆವಿ ಎಫೆಕ್ಟ್ಸ್ಗಳನ್ನು, ದೊಡ್ಡ ದೊಡ್ಡ ಪ್ರೊಜೆಕ್ಟ್ಸ್ಗಳನ್ನು ಮತ್ತು ವಿ ಎಫ್ ಎಕ್ಸ್ಗಳನ್ನು ಮಾಡುವರಿದ್ದೀರಲ್ಲ, ಅವರು ಈ ಸಿಸ್ಟಮ್ನೊಂದಿಗೆ ಎಡಿಟ್ ಮಾಡುವಾಗ ಸ್ವಲ್ಪ ಹ್ಯಾಂಗ್ ಆಗುವ ಚಾನ್ಸ್ ಇರುತ್ತದೆ. ನೀವು ಪ್ರಾಕ್ಸೀಸ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಎಡಿಟ್ ಮಾಡಬಹುದು. ಇನ್ನು ನೀವು ಎಟ್ ಎ ಟೈಮ್ ಆಗಿ ಅಡೋಬಿ ಪ್ರೀಮಿಯರ್ ಪ್ರೋವನ್ನು ಮತ್ತು ಅಡೋಬಿ ಆಫ್ಟರ್ ಎಫೆಕ್ಟ್ಸನ್ನು ಯೂಸ್ ಮಾಡುವವರಿದ್ದರೆ ಅವಾಗಲೂ ಕೂಡ ಇದು ಹ್ಯಾಂಗ್ ಆಗುತ್ತದೆ. ಏಕೆಂದರೆ ಬೇಸ್ನಲ್ಲಿ ನಿಮಗೆ ಬರೀ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಸಿಗುತ್ತದೆ. ನೀವು ಇದನ್ನು ಥರ್ಟಿ ಟೂ ಜಿ ಬಿಗೆ ಅಪ್ಗ್ರೇಡ್ ಮಾಡಿಕೊಂಡು ನೀವು ಎಲ್ಲ ಅಡ್ವಾನ್ಸ್ಡ್ ಎಡಿಟಿಂಗನ್ನು ಕೂಡ ಮಾಡಬಹುದು. ಬೇಸ್ನಲ್ಲಿ ಬರುವ ಈ ಕಂಪ್ಯೂಟರ್ನಿಂದಲೂ ಕೂಡ ನೀವು ಒಳ್ಳೆಯ video editing ಮಾಡಬಹುದು. ಸಿ ಲಾಗ್ ಆಗಿರಬಹುದು, ಎಸ್ ಲಾಗ್ ಆಗಿರಬಹುದು, ಇಲ್ಲವೇ ಫೋರ್ ಕೆ ವಿಡಿಯೋಸ್ಗಳಾಗಿರ್ಬೋದು, ಅವುಗಳನ್ನು ಕೂಡ ನೀವು ಇದರಲ್ಲಿ ಎಡಿಟ್ ಮಾಡಬಹುದು. ನಿಮ್ಮ budget sixty to seventy thousand ರುಪೀಸ್ನ ತನಕ ಇದ್ದರೆ ನೀವು ಈ ಕಂಪ್ಯೂಟರನ್ನು ಪರ್ಚೇಸ್ ಮಾಡಬಹುದು. ಇದನ್ನು ಪರ್ಚೇಸ್ ಮಾಡಿದ ನಂತರ ನಿಮಗೆ ಒಂದು ಮಾನಿಟರನ್ನು ಪರ್ಚೇಸ್ ಮಾಡಬೇಕಾಗುತ್ತದೆ. ನೀವು ಯಾವ ಬೇಕಾದರೂ ಮಾನಿಟರನ್ನು ಯೂಸ್ ಮಾಡಬಹುದು. ಹತ್ತು ಹದಿನೈದು ಸಾವಿರ ರೂಪಾಯಿನಲ್ಲಿ ನಿಮಗೆ ಒಳ್ಳೆಯ ಮಾನಿಟರ್ಗಳು ಸಿಗುತ್ತವೆ. ಇನ್ನು ನೀವು ನಿಮ್ಮ ಬಜೆಟ್ಗೆ ತಕ್ಕಂತೆ ಕೀಬೋರ್ಡು ಮತ್ತು ಮೌಸನ್ನು ಪರ್ಚೇಸ್ ಮಾಡಬಹುದು. ಇಲ್ಲವೇ ಆ್ಯಪಲ್ನ ಒರಿಜಿನಲ್ ಕೀಬೋರ್ಡ್ ಮತ್ತು ಮೌಸ್ಗಳು ಕೂಡ ಸಿಗುತ್ತವೆ, ಆದರೆ ಇವು ಎಕ್ಸ್ಪೆನ್ಸಿವ್ ಆಗಿರುತ್ತವೆ. ನಾನು ಇವುಗಳನ್ನು ರೆಕಮೆಂಡ್ ಮಾಡಲ್ಲ. ನೀವು ಬೇಸಿಕ್ ಆಗಿರುವ ಪರ್ಚೇಸ್ ಮಾಡಬಹುದು. ಐದು ಸಾವಿರ ರೂಪಾಯಿ ಒಳಗೇನೆ ನಿಮಗೆ ಸಿಕ್ಕಿಬಿಡುತ್ತವೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಫುಲ್ ಸೆಟಪ್ನ ಲಿಂಕನ್ನು ಕೊಡುವೆ. ಒಂದು ವೇಳೆ ನೀವು ಇದನ್ನು ಪರ್ಚೇಸ್ ಮಾಡಲು ಬಯಸ್ತಾ ಇದ್ದರೆ ನನ್ನ ಲಿಂಕ್ನ ಮೂಲಕ ನೀವು ಪರ್ಚೇಸ್ ಮಾಡಬಹುದು. ಫೈನಲ್ ಆಗಿ ಹೇಳಬೇಕೆಂದರೆ ಬೇಸ್ನಲ್ಲಿ mac mini ನಿಮಗೆ ಇದು ಸಿಗುತ್ತದೆ. Two fifty six G B, sixteen G B RAM, M four ಚಿಪ್ನೊಂದಿಗೆ. ಇದರಲ್ಲಿ ನನ್ನ ಪ್ರಕಾರ ಸ್ಟೋರೇಜೇ ನಿಮಗೆ ಕಮ್ಮಿ ಸಿಗುತ್ತದೆ. ಅದಕ್ಕಾಗಿ ನೀವೇನು ಮಾಡಿ ಅಂದರೆ ಒಂದು ಎಕ್ಸ್ಟರ್ನಲ್ ಒನ್ ಟೆರಾಬೈಟ್ನ external S S D hard drive ಇಲ್ಲವೇ ಪೆನ್ ಡ್ರೈವನ್ನು ಪರ್ಚೇಸ್ ಮಾಡಿ. ಇದರ ಮೂಲಕ ನೀವು ಸ್ಟೋರೇಜನ್ನು ಎಕ್ಸ್ಟೆಂಡ್ ಮಾಡಿಕೊಂಡು ಯೂಸ್ ಮಾಡಬಹುದು. ಬರೀ ವಿಡಿಯೋ ಎಡಿಟಿಂಗ್ಗೆ ಒಳ್ಳೆಯ ಸಿಸ್ಟಮ್ಸ್ಗಳನ್ನು, ಒಳ್ಳೆಯ ಲ್ಯಾಪ್ಟಾಪ್ ಕಂಪ್ಯೂಟರನ್ನು ತೆಗೆದುಕೊಂಡರೆ ಆಗಲ್ಲ. ವಿಡಿಯೋ ಎಡಿಟಿಂಗ್ ಸ್ಕಿಲ್ಸ್ಗಳನ್ನು ಕಲಿಯುವುದು ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತದೆ. ಒಂದು ವೇಳೆ ನೀವು ನಿಮ್ಮ ವಿಡಿಯೋಗಳನ್ನು ಪ್ರೊಫೆಷ್ನಲ್ ಕ್ವಾಲಿಟಿಯಲ್ಲಿ ಸಿನಿಮ್ಯಾಟಿಕ್ ಆಗಿ ಎಡಿಟ್ ಮಾಡುವುದನ್ನು ಕಲಿಯೋರಿದ್ದರೆ ನೀವು ನಮ್ಮ ಆನ್ಲೈನ್ ಪ್ರೊಫೆಷ್ನಲ್ ವಿಡಿಯೋ ಎಡಿಟಿಂಗ್ ಕೋರ್ಸಿಗೆ ಜಾಯಿನ್ ಆಗಿ ಕಲಿಯಬಹುದು. ಈ ಕೋರ್ಸ್ ಕನ್ನಡದಲ್ಲಿಯೂ ಕೂಡ ಅವೈಲೇಬಲ್ ಆಗಿದೆ ಮತ್ತು ಈ ಕೋರ್ಸ್ ಕರ್ನಾಟಕದಲ್ಲಿ ಬ್ಯಾನ್ ಆಗಿದೆ.
ಕರ್ನಾಟಕದ ಮೊಟ್ಟ ಮೊದಲ ಕೋರ್ಸ್ ಇದಾಗಿದೆ ಮತ್ತು ಬೆಸ್ಟ್ ಕೋರ್ಸ್ ಆಗಿದೆ. ಈ ಕೋರ್ಸಿಗೆ ನೀವು ಜಾಯಿನ್ ಆದಾಗ ನಿಮಗೆ ಕೋರ್ಸ್ ಸಿಗುತ್ತದೆ. ಕೋರ್ಸ್ನಲ್ಲಿ ಹಂಡ್ರೆಡ್ ಪ್ಲಸ್ ವಿಡಿಯೋ ಲೆಸನ್ಸ್ಗಳಿವೆ. ನಿಮಗೆ ಏನಾದರೂ ಡೌಟ್ಸ್ಗಳು ಬಂದರೆ ನೀವು ಪ್ರತಿ ಸಂಡೇ ನನಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಡೌಟ್ಸ್ಗಳನ್ನು ಕೇಳಬಹುದು. ಈ ಕೋರ್ಸಿಗೆ ಜಾಯಿನ್ ಆಗುವ ಸ್ಟೂಡೆಂಟ್ಸ್ಗಳಿಗೆ ಫ್ರೀಯಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಸ್ಗಳು, ಸೌಂಡ್ ಎಫೆಕ್ಟ್ಸ್ಗಳು, ಟ್ರಾನ್ಸಿಷನ್ಸ್ಗಳು, ಸಿನಿಮ್ಯಾಟಿಕ್ ಬ್ಲಾಕ್ ಬಸ್ಟರ್ ಲಟ್ಸ್ಗಳು ಮತ್ತು ಕೀಬೋರ್ಡ್ ಶಾರ್ಟ್ಕಟ್ಸ್ಗಳು, ಲೈಟ್ ಲೀಕ್ಸ್ಗಳು, ಪ್ರೀಸೆಟ್ಸ್ಗಳು, ಮೋಷನ್ ಗ್ರಾಫಿಕ್ ಟೈಟಲ್ ಟೆಂಪ್ಲೇಟ್ಸ್ಗಳು ಮತ್ತು ಗ್ರಾಫಿಕ್ ಎಲಿಮೆಂಟ್ಸ್ಗಳು ಫ್ರೀಯಾಗಿಯೇ ಸಿಗುತ್ತವೆ. ಟೋಟಲ್ ಈ ಕೋರ್ಸ್ನ ಬೋನಸ್ ಮತ್ತು ಎಲ್ಲ ಫೀಚರ್ಸ್ಗಳನ್ನು ಕೌಂಟ್ ಮಾಡಿದರೆ ಐವತ್ತು ಸಾವಿರ ರೂಪಾಯಿ ಇದರ ವ್ಯಾಲ್ಯೂ ಆಗುತ್ತದೆ. ಆದರೆ ನಿಮಗೆ ಇಷ್ಟನ್ನು ಕೊಡುವ ಅವಶ್ಯಕತೆ ಇಲ್ಲ. ಈಗ ಸ್ಪೆಷಲ್ ಡಿಸ್ಕೌಂಟ್ ಆಫರ್ ನಡೀತಾ ಇದೆ. ನೀವು ರೋರಿಂಗ್ ಫಿಲ್ಮ್ ಸ್ಕೂಲ್ ಡಾಟ್ ಕಾಮ್ಗೆ ವಿಸಿಟ್ ಮಾಡಿ ಈ ಕೋರ್ಸ್ಗೆ ಜಾಯಿನ್ ಆಗಬಹುದು. ಇಲ್ಲವೇ ಡೈರೆಕ್ಟ್ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಕ್ಲಿಕ್ ಮಾಡಿ ಮತ್ತು ನಿಮ್ಮ ಡೀಟೇಲ್ಸನ್ನು ಎಂಟರ್ ಮಾಡಿಕೊಂಡು ಕೋರ್ಸಿನ ಕರಿಕ್ಯುಲಮನ್ನು ನೋಡಿಕೊಂಡು ಕೋರ್ಸಿಗೆ ಜಾಯಿನ್ ಆಗಿ. ಈ ಕೋರ್ಸನ್ನು ನೀವು mobile, computer, tab, laptop computer ಯಾವ ಬೇಕಾದರೂ ಡಿವೈಸ್ನಲ್ಲಿಯೂ ಕೂಡ ನೋಡಬಹುದು. ಓಕೆ ಗೆಳೆಯರೆ, mac mini ಕಂಪ್ಯೂಟರ್ನ ಬಗ್ಗೆ ಇದೊಂದು ಡೀಟೇಲ್ಡ್ ಆಗಿರುವ ವಿಡಿಯೋ ಆಗಿದೆ. ಈ ವಿಡಿಯೋದ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.